ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಕೆ ಉಪ್ಪಾರ್ ಅವರ ಗಿರೀಶ್ ಉಪ್ಪಾರ್ ಅವರ ಒಂದು ಹುಟ್ಟುಹಬ್ಬ ದಿನಾಚರಣೆ ಇವತ್ತು ಬಹಳ ವಿಜೃಂಭಣೆಯಾಗಿ ಖಾಸಗಿ ಹೋಟೆಲ್ನಲ್ಲಿ ನಡೀತು. ವಿಶೇಷವಾಗಿ ಅವರು ಬಿಜೆಪಿ ಪಕ್ಷದ ಯುವ ಮೋರ್ಚಾದ ಕಾರ್ಯದರ್ಶಿಯಾಗಿ ಕೂಡ ಇವತ್ತು ಕಾರ್ಯನಿರ್ವಹಿಸ್ತಿದ್ದಾರೆ. ವಿಶೇಷವಾಗಿ ಜಿ ಕೆ ಗಿರೀಶ್ ಅವರು ಉಪ್ಪಾರ ಸಮಾಜದ ಅಭಿವೃದ್ಧಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಪಾತ್ರವನ್ನು ಕೂಡ ವಹಿಸಿದ್ದಾರೆ. ವಿಶೇಷವಾಗಿ ಇವತ್ತು ವಸತಿಯನ್ನ ಒ- ಒ- ಒದಗಿಸಿಕೊಡೋದಾಗಿರ್ಬೋದು, ಹೀಗೆ ಬೇರೆ ಬೇರೆ ಯೋಜನೆಗಳನ್ನು ಕೂಡ ಉಪ್ಪಾರ ಸಮಾಜಕ್ಕೆ ದೊರಕಿಸಿಕೊಡಲು ಕೂಡ ತಮ್ಮದೇ ಆಗಿರ್ತಕ್ಕಂಥ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ಅವರು ತಮ್ಮ ಅಪಾರವಾದ ಆ, ಬಂಧು ಬಳಗವನ್ನು ಕೂಡ ಹೊಂದಿದ್ದಾರೆ, ಅಭಿಮಾನಿಗಳನ್ನು ಕೂಡ ಹೊಂದಿದ್ದಾರೆ. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ವಿಶೇಷವಾಗಿ ಅವರು ಪ್ರವಾಸ ಮಾಡಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕರ್ತವ್ಯವನ್ನು ಕೂಡ ನಿಲ್- ನಿರ್ವಹಿಸಿದ್ದಾರೆ. ಇವತ್ತು ತಮ್ಮ ಹುಟ್ಟುಹಬ್ಬವನ್ನು ಒಂದು ಖಾಸಗಿ ಹೋಟೆಲ್ನಲ್ಲಿ ಬಹಳ ಅದ್ದೂರಿಯಾಗಿ ಕೂಡ ಆಚರಿಸಿಕೊಂಡಿದ್ದಾರೆ. ರಾಜ್ಯದ ವಿವಿಧ ಮೂಲೆಗಳಿಂದ ಅಭಿಮಾನಿಗಳು ಕೂಡ ಇವತ್ತು ಭಾಗವಹಿಸಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್, ನಮಸ್ಕಾರ ಸರ್.
ನಮಸ್ತೆ. ಇವತ್ತ ಏನು ನಮ್ಮ ಬೀದರಿಂದ ಚಾಮರಾಜನಗರವರೆಗೂ ನಾವು ಅಲ್ಲೇದಲ್ಲ ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ ರೋಗಿಗಳಿಗೆಲ್ಲ ಹಣ್ಣು ಹಂಪಲು ಕೊಡೋಂಥದ್ದು, ಅಂಧ ಮಕ್ಕಳಿಗೆ ಊಟದ್ದು ಸಹಾಯ ಮಾಡೋಂಥದ್ದೆಲ್ಲ ಮಾಡಿ ಅಲ್ಲೇ ಎಲ್ಲ ಕಡೆ ರಸೀತಿ ಹಾಕ್ಸಿ ಎಲ್ಲ ಮಾಡಿದ್ವು. ಏನಂದ್ರೆ ಇವತ್ತು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಏನಂದ್ರೆ, ಇವತ್ತು ರಾಜ್ಯದಲ್ಲಿ ನಾವು ಮೂವತ್ತು ಲಕ್ಷ ಜನಸಂಖ್ಯೆ ಹೊಂದಿದ್ದು, ಇವತ್ತ ಏನು ಈ ಉಪ್ಪಾರ ಸಮಾಜವನ್ನ ಯಾರು ಗುರುಸ್ತಾ ಇಲ್ಲ. ಯಾರು ಗುರುಸ್ತಾ ಇಲ್ಲ ಅಂದ್ರೆ ನಾವು ಈ ಎರಡು ಲಕ್ಷದ ಮೂವತ್ತಾರು ಸಾವಿರ ಕಿಲೋಮೀಟರ್ ಓಡಾಡಿ ನೋಡಿದ್ವು. ಆ ಬಾಯಲ್ಲಿ ಮಾತ್ರ ಉಪ್ಪಾರ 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 ಅಂತ ಕರೀತಾರೆ ಅಷ್ಟೇ. ನಮ್ದೆಲ್ಲಿ ಓಟ್ ಹಾಕೋರ್ಗು ಅಷ್ಟೇ. ಓಟ್ ಹಾಕಿದ್ಮೇಲೆ ಉಪ್ಪಾರವಿಲ್ಲ, ಉಪ್ಪಾರ ಊಟಕ್ಕೆ ಉಪ್ಪು ಬೇಕಾಗಿಲ್ಲ, ಅವ್ರಿಗೆ ಭಗೀರಥ ಗಂಗೆ ಇಳಿಸಿದ್ನಲ್ಲ ನೀರು ಬೇಕಾಗಿಲ್ಲ ಅಂತ ಪರಿಸ್ಥಿತಿಯಾಗಿ. ಯಾಕಂದ್ರೆ ಬಹಳ ನೋವಾಗುತ್ತೆ ನನಗೆ. ನಮ್ಮ ಸ ನನಗೆ ನೋವಾದ್ರೆ ನಮ್ಮ ಸಮಾಜಕ್ಕೆ ನೋವಾದಂಗೆ, ನಮ್ಮ ಸಮಾಜನೇ ನಮ್ಮ ತಂದೆ ತಾಯಿ ಇದ್ದಂಗೆ, ಎರಡು ಕಣ್ಣು ಇದ್ದಂಗೆ, ಸಮಾಜಕ್ಕೆ ನೋವಾದ್ರೆ ನನಗೆ ನೋವಾದಂಗೆ. ಯಾಕಂದ್ರೆ ಇವತ್ತು ರಾಜ್ಯ ಸುತ್ತಿ ಇಷ್ಟೆಲ್ಲ ಮಾಡಿ ನಿಮ್ಗೆಲ್ಲ ಗೊತ್ತಿದೆ, ಇವತ್ತೆಲ್ಲ ಮೀಡಿಯಾದಲ್ಲಿ ನೋಡಿದ್ರಿ, ಎಲ್ಲ ನೋಡಿದ್ರಿ. ಆದ್ರೆ ನಮ್ಮನ್ನ ಎಲ್ಲೋ ಒಂದ್ ಕಡೆ ಕಡೆಗಣಿಸೋ ಕೆಲಸ ಮಾಡ್ತಿದ್ದಾರೆ. ಈ ಕಾಣದ ಕೈಗಳು ಎಲ್ಲೆಲ್ಲೋ ಒಂದ್ ಸ್ವಲ್ಪ ನಮ್ಮನ್ನ ಕಡೆಗಣಿಸೋ ಕೆಲಸ ಮಾಡ್ತಿದ್ದಾರೆ. ಆಮೇಲೆ ಯಾಕೆಂದ್ರೆ ಇವತ್ತ ರಾಜ್ಯದಲ್ಲಿ ನನಗೇನೊಂದು ಖುಷಿ ಇದೆ ಅಂದ್ರೆ, ರಾಜ್ಯದಲ್ಲಿ ರಾಜಕಾರಣದಲ್ಲಿ ನಮ್ಮ ಹಣೆ ಬರ ಅದು ಯಾರು ಇವತ್ತು ಉಣ್ಣ ಊಟನ ಯಾರು ಕಿತ್ಕೊಳಕಲ್ಲ, ಭಗವಂತ ಕೂಡ ಊಟ ನಮ್ಮ ಊಟದಲ್ಲಿ ಋಣ ಬರ್ದಿರ್ತಾರೆ. ಹಂಗೆ ರಾಜಕಾರಣದ ಮೇಲೂ ಅಷ್ಟೇ ಋಣ ಬರ್ದಿರ್ತಾನೆ. ಎಲ್ಲೋ ಯಾರೋ ಏನೋ ಮಾಡಿ ಏನೋ ತಪ್ಸೋದು ಅವೆಲ್ಲ ಮಾಮೂಲಿ ಇದ್ದಿದ್ದೆ. ಆದ್ರೆ ಅವಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಇವತ್ತು ಬಿಹಾರದಿಂದ ಬಿಹಾರ ಯು ಪಿ ಎಲ್ಲ ಇದ್ದಾರೆ. ನಮ್ಮ ರೇಣುದೇವಿ, ಕಪಿಲ್ ಮುರೇಶ್ವರ್ ಪಾಟೀಲು, ಫಾಗು ಚವ್ಹಾಣ್, ದಾರಾ ಸಿಂಗ್ ಚೌಹಾಣ್ ಅವರು, ಬಹಳಷ್ಟು ಜನ ಧರುಣರು ನಮ್ಮ ರಾಜಕಾರಣದಲ್ಲಿ ಉಪ್ಪಾರರು ಸಮಾಜರು ಇದ್ದಾರೆ. ಅವರೆಲ್ಲರೂ ಆಶೀರ್ವಾದ ಮಾಡ್ತಾರೆ ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ಇವತ್ತು ಓಟ್ ಹಾಕ್ಸಕ್ ಕೆಳಮಟ್ಟಕ್ಕೆ ಹೋಗಿ ಹಳ್ಳಿಗಳಲ್ಲಿ ನಿಂತಿದ್ದು ನಾವು ಅವ್ರನ್ನ ಸಮಜಾಯಿಸಿ ಎಷ್ಟು ಮನೆಗಳು ಕೊಟ್ಟಿದೀವಿ, ಎಲ್ ಇ ಡಿ ಲೈಟ್ ಕೊಟ್ಟಿದೀವಿ, ಕರೆಂಟ್ ಕೊಟ್ಟಿದೀವಿ, ಮತ್ತೊಂದು ಕೊಟ್ಟಿದೀವಿ, ಸಣ್ಣ ಕೆಲಸ ಪೊಲೀಸ್ ಸ್ಟೇಷನ್ ಕೆಲಸ, ಆಂಬುಲೆನ್ಸ್ ಕೊಡ್ಸೋ ಹೋಗೋಂಥ ಕೆಲಸ, ಯಾರು ತೊಂದರೆ ಆದಾಗ ಅವ್ರ ಹಾಸ್ಪಿಟಲ್ ವೆಂಟಿಲೇಟರ್ ಕೊಟ್ಟಂತ ಕೆಲಸ, ಪೊಲೀಸ್ ಸ್ಟೇಷನ್ ಕೆಲಸ, ಒಂದು ಹಾಸ್ಟೆಲ್ ಸೀಟ್ ಕೊಡ್ಸೋಂಥ ಕೆಲಸ, ಒಂದು ಸ್ಕೂಲ್ ಸೀಟ್ ಕೊಡ್ಸೋಂಥ ಕೆಲಸ, ಮೊರಾರ್ಜಿ ದೇಸಾಯಿ ಸ್ಕೂಲ್ ಕೊಡ್ಸೋಂಥ ಅಂತ ಕೆಲಸ ಎಲ್ಲ ಮಾಡೋದು ನಾವು. ನಮ್ಮ ಮಾತಿಗೆ ಗೌರವ ಕೊಟ್ಟರು ಸಮಾಜದಲ್ಲಿ ಇವತ್ತು ಒಂದೂವರೆ ಸಾವಿರ ಸಾವಿರ ಮನೆನ ರಾಜ್ಯ ತುಂಬ ಸೋಮಣ್ಣವ್ರು ಕೊಟ್ಟು ಹಂಚ್ಕೊಂಡ್ ಬಂದಿದ್ದೀವಿ. ಕೋಟ ಶ್ರೀನಿವಾಸ ಪೂಜಾರಿ ಅರವತ್ತೈದು ಸಮುದಾಯ ಭವನ ರಾಜ್ಯ ತುಂಬ ಹಂಚ್ಕೊಂಡ್ ಬಂದಿದ್ದೀವಿ. ಮೈಸೂರಲ್ಲಿ ನಲವತ್ತೆರಡು ಜನದ ಕೇಸು ಹದಿನೈದು ವರ್ಷದ ಗಲಾಟೆ ಕೇಸ್ನ ವಜಾ ಮಾಡಿಸಿದ್ದೀನಿ. ಆಮೇಲೆ ಅರವತ್ತೆಂಟು ಜನಕ್ಕೆ ವೈಯಕ್ತಿಕ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಧನ ಸಹಾಯ ಮಾಡಿದ್ದೀನಿ. ಮುಖ್ಯಮಂತ್ರಿ ಪರಿಹಾರ ನಿಧಿ ಒಂದು ಮೂವತ್ತು ಜನಕ್ಕೆ ಬಂದಿದೆ. ಹೆಲ್ತ್ ಪರಿಹಾರ ನಿಧಿದು ಅದು ಒಂದು ಇಪ್ಪತ್ತು ಜನಕ್ಕೆ ಬಂದಿದೆ. ಎರಡು ಲಕ್ಷದ ಮೂವತ್ತಾರು ಆರು ಸಾವಿರ ಕಿಲೋಮೀಟರ್ ಸುತ್ತಿ ಇಷ್ಟೆಲ್ಲ ಮಾಡಿದ್ರು ಕೂಡ ನಮ್ಮ ಸಮಾಜನ ಗಮನಿಸೋಂಥ ಕೆಲಸ ಇಲ್ಲ. ಯಾಕಂದ್ರೆ ಮೊನ್ನೆ ಹನ್ನೆರಡು ಜಿಲ್ಲೆಯಲ್ಲಿ ಪ್ರವಾಸ ಮಾಡಿ ಎಲ್ಲ ನೋಡಿ ಎಲ್ಲ ಓಟ್ ಹಾಕಂತ ಎಂ ಪಿಗಳಿಗೆ ಆಯಾ ಕಾನ್ಸ್ಟಿಟ್ಯೂನ್ಸಿ ಜನ ಸೇರಿಸಿ ವೈಯಕ್ತಿಕವಾಗಿ ಜನ ಸೇರಿಸಿ ಕಾರ್ಯಕ್ರಮ ಮಾಡಿ ಎಲ್ಲ ಮಾಡಿಕೊಟ್ರು. ಮೈಸೂರು ಚಾಮರಾಜನಗರದಲ್ಲಿ ಅಷ್ಟು ಜನಸಂಖ್ಯೆ ಇದ್ರು ಕೂಡ ನೀವು ಚುನಾವಣೆಗೆ ಪ್ರಚಾರಕ್ಕೆ ಬರ್ತೀರಾ ಬಿಡ್ತೀರಾ ಅಂತ ನಮ್ಮನ್ನ ಯಾರು ಕರೀಲಿಲ್ಲ. ಯಾಕೆ ಕರೀಲಿಲ್ಲ ಏನೋ ಗೊತ್ತಿಲ್ಲ. ಈ ಚುನಾವಣೆ ರಿಸಲ್ಟ್ ಬಂದ ದಿನ ಪ್ರೆಸ್ ಮೀಟ್ ಮಾಡ್ತೀನಿ. ಚುನಾವಣೆ ರಿಸಲ್ಟ್ ಬರುತ್ತಲ್ಲ, ರಿಸಲ್ಟ್ ಬಂದ ದಿನ ಇವತ್ತು ಆನ್ಲೈನ್ ಇವತ್ತ ಇಡೀ ದೇಶದ ಚಾನಲ್ ಎಲ್ಲ ಕರೆದ್ಬಿಟ್ಟು ಒಂದು ದೊಡ್ಡ ದೊಡ್ಡ ದೊಡ್ಡದಾಗಿ ಒಂದು ಪ್ರೆಸ್ ಮೀಟ್ ಮಾಡಿ ಯಾಕೆ ಅಲ್ಲಿ ಏನಾಯ್ತು, ಯಾಕೆ ಕರೀಲಿಲ್ಲ ಅಂತಕ್ಕಂಥದ್ದನ್ನ ಹೇಳ್ತೀವಿ. ಕೆಲವ್ರ ಮೇಲೆ ಅವತ್ತು ಆಪಾದನೆಯನ್ನು ಕೂಡ ನಾವು ಮಾಡ್ತೀವಿ. ಯಾಕಂದ್ರೆ ನಾವು ರಾಜ್ಯ ಸುತ್ತರ್ದು ಅಗರಿ ಹಗಲು ರಾತ್ರಿ ಎರಡು ನಮ್ಮ ಹೆಂಡತಿ ಮಕ್ಕಳನ್ನ ಎಲ್ಲ ಸಂಸಾರವನ್ನೆಲ್ಲ ತೊರೆದು ಎರಡು ಎಲ್ಲ ಸುತ್ತಿ ಎಲ್ಲ ಮಾಡ್ತಾ ಇದ್ವಿ. ಇಲ್ಲಿ ತನಕ ಆದ್ರೂ ಕೂಡ ನಮ್ಮನ್ನ ಯಾವೂರಪ್ಪ ಅಂದಂಗೆ ಗಮನಿಸ್ದಂಗೆ ಮಾಡಿದರೆ ಅವ್ರು ಗಮನಿಸಿದ್ರು ನಮ್ಮ ಸಹಕಾರ ಬೇಕಾಗತ್ತೆ. ಯಾವುದೇ ಡಿಸ್ಟಿಕ್ ಹೋದ್ರು ನೋಡಿ, ಈಗ ಚ- ಈಗ ಮ- ಉದಾಹರಣೆಗೆ ತುಮಕೂರು ಎಪ್ಪತ್ತೈದು ಸಾವಿರ ಇದೆ, ಶಿವಮೊಗ್ಗ ಅಲ್ಲಿ ಎಪ್ಪತ್ತೈದು ಸಾವಿರ ಜನಸಂಖ್ಯೆ ಇದೀವಿ, ಕೊಪ್ಪಳ ಒಂದೂವರೆ ಲಕ್ಷ ಜನಸಂಖ್ಯೆ ಇದೀವಿ, ಬೆಳಗಾಮು ಮೂರು ಲಕ್ಷ ಜನಸಂಖ್ಯೆ ಇದೀವಿ, ಚಿತ್ರದುರ್ಗ ಒಂದು ಲಕ್ಷ ಜನಸಂಖ್ಯೆ ಇದೀವಿ, ಚಿಕ್ಕಮಗಳೂರು ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಜನಸಂಖ್ಯೆ ಇದೀವಿ, ಚಾಮರಾಜನಗರ ಮೂರು ಲಕ್ಷ ಜನಸಂಖ್ಯೆ ಇದೀವಿ, ಮೈಸೂರು ಎರಡು ಲಕ್ಷ ಜನಸಂಖ್ಯೆ ಇದೀವಿ, ಚಿಕ್ಕಬಳ್ಳಾಪುರ ಐವತ್ತು ಸಾವಿರ ಜನಸಂಖ್ಯೆ ಇದೀವಿ. ರಾಜ್ಯದಲ್ಲಿ ಎಲ್ಲಾ ಕಡೆ ಇದೀವಿ, ಇಪ್ಪತ್ತೈದು ಮೂವತ್ತು ಲಕ್ಷ ಜನಸಂಖ್ಯೆ ಇದೀವಿ. ಇಪ್ಪತ್ಮೂರು ಜನ ಇಪ್ಪತ್ತಾರು ಜನ ಎಮ್ ಎಲ್ ಎನ ಸೋಲ್ಸ್ಬೋದು, ಗೆಲ್ಸ್ಬೋದು ಅಂತ ತಾಕತ್ತು ಉಪ್ಪಾರ ಸಮಾಜಕ್ಕಿದೆ. ಆಮೇಲೆ ನಾಲ್ಕು ಜನದಿಂದ ಐದು ಜನ ಎಂ ಪಿನ ನಾವು ಮಾಡ್ಬೋದು, ಸೋಲ್ಸ್ಬೋದು ಅಂತ ತಾಕತ್ತು ಉಪ್ಪಾರ ಸಮಾಜಕ್ಕಿದೆ. ಆದ್ರೆ ನಮ್ಮಲ್ಲೆಲ್ಲ ಒಂದು ಒಗ್ಗಟ್ಟಿನ ಕೊರತೆ ಇರೋದ್ರಿಂದ ಈ ತರ ಒಂದು ಏರುಪೇರಾಗಿದೆ. ಇದನ್ನ ಮುಂದಿನ ದಿನಗಳಲ್ಲಿ ಬೀದರಿಂದ ಚಾಮರಾಜನಗರ ತನಕ ಭಗೀರಥ ಒಂದು ತಪಸ್ ಮಾಡ್ತಾ ಗಂಗೆ ಇಳಿಸಿರ್ತಕ್ಕಂಥ ಒಂದು ಡೆಮೋನ ಕಟ್ಕೊಂಡು ಇಡೀ ಸಮಾಜವನ್ನು ಕರ್ಕೊಂಡು ಅಲ್ಲಿಂದ ನಾವು ಯಾ- ಜ್ಯೋತಿ ಯಾತ್ರೆ ಮಾಡಿ ಒಂದೂವರೆ ತಿಂಗಳು ಒಂದು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಬಹುದೊಡ್ಡ ಕಾರ್ಯಕ್ರಮ ಮಾಡಿ ಡೆಲ್ಲಿಯಲ್ಲಿ ನರೇಂದ್ರ ಮೋದಿಜಿ, ಅಮಿತ್ ಶಾಜಿ ಮತ್ತು ಯೋಗಿ ಆದಿತ್ಯನಾಥ್ಜಿ ಎಲ್ಲರನ್ನು ಕರೆದು ಬಹುದೊಡ್ಡ ಒಂದು ಕಾರ್ಯಕ್ರಮ ಮಾಡಿ ನಮ್ಮ ಸಮಾಜ ಇದೆ, ನಮ್ಮ ಸಮಾಜಕ್ಕೂ ನೀವು ನ್ಯಾಯ ಕೊಡಬೇಕು, ಮುಂದಿನ ದಿನಗಳಲ್ಲಿ ಎಂ ಎಲ್ ಸಿ ಮತ್ತೊಂದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಕೊಡಬೇಕು. ನೋಡ್ತೀವಿ ಮುಂದಿನ ದಿನಗಳಲ್ಲಿ. ನಾವು ಹೇಳಿದರಿಗೆ ಓಟ್ ಹಾಕ್ಸರ್ ನಾವು ಹಳ್ಳಿಗಳಿಗೆ ಹೋಗಿ ಕನ್ವಿನ್ಸ್ ಮಾಡಿ ಎಲ್ಲ ಒಂದ್ ಮಾಡಿ ಎಲ್ ಇ ಡಿ ದೇವಸ್ಥಾನಕ್ಕೆ ಎಲ್ ಇ ಡಿ ಲೈಟು, ದೇವಸ್ಥಾನ ಸಿ ಸಿ ಕ್ಯಾಮ್ರಾ ಹಾಕ್ಸಿ ಆ ಗ್ರಾಮಸ್ಥರು ಸಮಾಧಾನ ಮಾಡಿ ಸರ್ ನಾವು ಮಾಡೋರು. ಯಾರು ಬಂದು ಎಲ್ಲೋ ಕುತ್ಕೊಂಡ್ ಬಂದರು ಓಟ್ ಹಾಕ್ಸಕ್ ಆಗಲ್ಲ. ನಮ್ಮ ಸಮಾಜದವ್ರು ಓಟ್ ಹಾಕ್ರಿಂದ ಹಾಕಲ್ಲ, ಹಾಕಕ್ಕಾಗಲ್ಲ. ಹಂಗಾಗಿ ನಾವು ಅದಕ್ಕೂ
ಸರ್, ಈ ಚುನಾವಣೆ ಲೈಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ.
ಸಂಪೂರ್ಣವಾಗಿ ಮನಸಾಕ್ಷಿಯಾಗಿ ಹೋಗಿ ಎಲ್ಲಾ ಕಡೆ ಕೆಲಸ ಮಾಡಿ, ಎಲ್ಲಾ ಗುರುತಿಸಂತ ಕೆಲಸ ಮಾಡಿ. ನಮ್ಮ ಕಡೆಗೆ ಎಣ್ಸಿರ್ಬೋದು ಏನಾದ್ರು ಈ ಊಟ ಕೂತ್ಕೊಂಡಾಗ ಉಪ್ಪಿನಕಾಯಿ ಅದು ಬೇಕಾಗುತ್ತೆ, ಕೋಸಂಬರಿ ಬೇಕಾಗುತ್ತೆ, ಪಲ್ಯನೂ ಬೇಕಾಗುತ್ತೆ. ನಾನು ಒಳ್ಳೇದಷ್ಟೇ ಒಂದೇ, ಸೂರ್ಯ ಮುಡಿದನ್ ಮುಳುಗ್ಲೇಬೇಕಾ? ಮುಡಿತಲ್ಲ ಮುಡ್ತಾನ. ಗಡಿಯಾರ ಮೇಲೆ ಹನ್ನೆರಡು ಗಂಟೆ ಆದ್ಮೇಲೆ ಕೆಳಗೆ ಆರು ಗಂಟೆ ಆಗ್ಲೇಬೇಕು. ಹಂಗೆ ಕಾಲಚಕ್ರ ತಿರುಗ್ತಾ ಇರತ್ತೆ. ಸಮಯ ಕಾಯನ, ಸಮಯ ಕಾಯೋದು ಭಗವಂತ ನಮಗೂ ಒಂದು ಶಕ್ತಿ ಕೊಟ್ಟಾಗ ಮುಂದಿನ ದಿನಗಳಲ್ಲಿ ರಾಜಕಾರಣದಲ್ಲಿ ಯಾರು ನೆಲ್ಲಿ ಸೋಲ್ಸ್ಬೇಕು, ಯಾರು ನೆಲ್ಲಿ ಗೆಲ್ಸ್ಬೇಕು ಅನ್ನೋದನ್ನ ನಾವು ತೋರಿಸ್ತೀವಿ. ಆಮೇಲೆ ಇಡೀ ಸಮಾಜ ತೋರಿಸ್ತಿದೆ, ನಾವು ತೋರ್ಸೋದಲ್ಲ. ನಮ್ಮ ಸಮಾಜ ಏನೈತಲ್ಲ ಈಗ ಜಾಗೃತರಾಗಿದ್ದಾರೆ. ಫೇಸ್ಬುಕ್, ವಾಡಿಯಾ ಮೀಡಿಯಾ ಇವೆಲ್ಲ ಬಂದ್ಮೇಲೆ ಎಲ್ಲ ಬುದ್ಧಿವಂತರಿದ್ದಾರೆ ಜನ, ಯಾರು ದಡ್ರಿಲ್ಲ ಈಗ. ಆ ಕಾಲ ಹೋಯ್ತು. ಈಗ ಮುಂದಿನ ದಿನಗಳಲ್ಲಿ ಆ, ತೋರಿಸ್ತೀವಿ ಏನು ಅನ್ನೋದು ಉಪ್ಪಾರ ಸಮಾಜ ಅಂದ್ರೆ ಏನು. ಯಾಕಂದ್ರೆ ಉಪ್ಪಾರ ಇಲ್ದ್ರೆ ಊಟನೇ ಮಾಡಕ್ಕಲ್ಲ, ಅಡಿಗೆ ಉಪ್ಪಲ್ದ್ರೆ ಊಟ ಮಾಡಕ್ಕಾಗತ್ತಾ? ಇವತ್ತು ತಪಸ್ ಮಾಡಿ ಗಂಗೆ ತಗೊಂಬಂದಕ್ಕೆ ನಾವೆಲ್ಲ ನೀರು ಕುಡಿತಾ ಇದೀವಿ. ಇಂಥ ಸಮಾಜನ ಮರ್ತ್ ಬಿಡ್ತಾರೆ. ಸಣ್ಣ ಸಮಾಜ. ಬಿರಿಯಾನಿ ಕೆಲವರು ಆ, ಲಾಡು ತಿಂದರೆ, ಮ- ಖರ್ಜೂರ ತಿಂದರೆ, ಮಾಂಜ ತಿಂದರೆ, ಎಲ್ಲ ತಿಂದು ನಿನ್ನೂ ಬೇಕು ತಿನ್ನಕ್ಕೆ ಅಂತಾರೆ. ನಮ್ಮ ಸಮಾಜಕ್ಕೆ ನಿನ್ನ ನಾವು ಕಡಲೆಪುರಿ ತಿಂದಿಲ್ಲ, ನಮ್ಮ ಸಮಾಜಕ್ಕೆ ಒಂದು ಎಂ ಎಲ್ ಸಿ ಇಲ್ಲ, ಒಂದು ಇದು ಕೊಡ್ತಲ್ಲ, ಒಂದು ರಾಜ್ಯಸಭೆ ಕೊಡ್ತಲ್ಲ, ಏನು ಕೊಡ್ತಲ್ಲ, ಕೊಡ್ರಿ ನಮ್ಮ ಸಮಾಜಕ್ಕೆ ಅಂತೇಳಿ ಕೇಳ್ತಾ ಇದೀವಿ. ಅವ್ರು ಕೊಡ್ತಾ ಇಲ್ಲ. ಆಮೇಲೆ ಬರ್ತಾರೆ, ಎಲೆಕ್ಷನ್ ಬಂದಾಗ ಬರ್ತಾರೆ, "ಏ, ನಿಮ್ ಸಮಾಜದ ಹೋಗಿ ನೀವೆಲ್ಲ ಮಾಡ್ರಪ್ಪ, ಎಲ್ಲ ಒಗ್ಗಟ್ಟು ಮಾಡಿ ಓಟ್ ಹಾಕ್ಸ್ರಿ" ಅಂತೇಳಿ ಅದನ್ನ ಮಾತ್ರ ಹೇಳಕ್ ಬರ್ತಾರೆ ಅಷ್ಟೇ. ಜೆಂಡ ಕಟ್ಟಕ್ಕೆ, ಬೋಟ ಬಟ್ಟಕ್ಕೆ, ಆ, ಇದು ಕಟ್ಟಕ್ಕೆ, ಪೇಪರ್ ಪಾಂಪ್ಲೆಟ್ ಅನ್ಸಕ್ ಮಾತ್ರ ಹಿಂದುಳಿದ ವರ್ಗದವರು, ಕೆಟಗರಿ ಒಂದು ಸಮಾಜರು ಇವ್ರು ಮಾತ್ರ ಬೇಕಷ್ಟೇ. ಅವರು ಏನು ದೊಡ್ಡ ದೊಡ್ಡ ಪದವಿ ಅನುಭವಿಸಕ್ ಮಾತ್ರ ದೊಡ್ಡ ದೊಡ್ಡ ಸಮಾಜ, ದೊಡ್ಡ ದೊಡ್ಡವರು ಮಾತ್ರ ಬೇಕಷ್ಟೇ ಅಂತಕ್ಕಂಥ ನೇರವಾಗಿ ಆಪಾದನೆ ಮಾಡ್ತೀನಿ, ನೇರವಾಗಿ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ನ- ಚುನಾವಣೆ ನಾಲ್ಕನೇ ತಾರೀಕು ಎಲೆಕ್ಷನ್ ಕಳೆದ್ಮೇಲೆ ಆನ್ ಲೈವ್ ಎಲ್ಲ ಮಾಧ್ಯಮದವ್ರನ್ನ ಕರೆದು ಬಹುದೊಡ್ಡದಲ್ಲಿ ನಮ್ದು ನಮ್ದು ಹೇಳಿದ ದಾರಾ ಸಿಂಗ್ ಚೌಹಾಣ್ ಎಲ್ಲ ಹೇಳಿದ್ಮೇಲೆ ಕೂತ್ಕೊಂಡು ದಿಲ್ಲಿಲಿ ಕೂತ್ಕೊಂಡು ಪ್ರೆಸ್ ಮೀಟ್ ದಿಲ್ಲಿಲಿ, ಯು ಪಿಲಿ, ಬಿಹಾರದಲ್ಲಿ, ಕರ್ನಾಟಕದಲ್ಲಿ, ಸುಮಾರು ಮಹಾರಾಷ್ಟ್ರದಲ್ಲಿ ಐದು ರಾಜ್ಯಗಳಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ನಮ್ಮ ಸಮಾಜ ಒಗ್ಗಟ್ಟು ಮಾಡೋಂಥ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಏನು ಅನ್ನೋದು, ಉಪ್ಪಾರ ಸಮಾಜ ಏನು ಅನ್ನೋದು ಕೆಲವರಿಗೆ ಬುದ್ಧಿ ಕಲಿಸ್ತೀವಿ, ತೋರಿಸ್ತೀವಿ ಅವ್ರಿಗೆಲ್ಲ.
ವೆಂಕಟೇಶ್ ಅಂತ ನನ್ನ ಹೆಸರು.
ಚಿಕ್ಕಬಳ್ಳಾಪುರದ ನಮ್ಮ ಉಪ್ಪಾರ ಸಮಾಜದ ಒಂದು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀರಿ, ಮತ್ತೆ ಬಿಜೆಪಿಯ ಯುವ ಮೋರ್ಚಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀರಿ. ಹಾಗೆ ನಮ್ಮ ಗಿರೀಶ್ ಸಾಹೇಬ್ರು ನಮ್ಮ ಅಧ್ಯಕ್ಷರು ಆ, ಲೋಕಸಭಾ ಕ್ಷೇತ್ರದಲ್ಲಿ ಸುಧಾಕರ್ ಸಾಹೇಬ್ರಿಗೆ ಆ ಭಾಗದಲ್ಲಿ ಎಲ್ಲ ಸಂಘಟನೆ ಮಾಡಿ ಆ ಭಾಗದಲ್ಲಿ ಅವರು ಗೆಲ್ಲಬೇಕು ಅಂದ್ಬಿಟ್ಟು ಸುಮಾರು ನಮಗ್ ಮಾಡಿದಷ್ಟು ಕರ್ನಾಟಕ ರಾಜ್ಯ ಎಲ್ಲ ಈಗ ಕೆ ಬ- ಕೋಲಾರಿಂದ ಚಾಮರಾಜನಗರವರೆಗೂ ಪ್ರವಾಸ ಮಾಡಿ ಸಂಘಟನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಕರ್ನಾಟಕ ಸರ್ಕಾರಕ್ಕೆ ಈಗಿರೋ ನಮ್ಮ ಮುಂದೆ ಬಂದ್ ಬರುವಂತ ನಮ್ಮ ಯಡಿಯೂರಪ್ಪನವ್ರು ಆಗ್ಬೋದು, ಮೋದಿಜಿ ಆಗ್ಬೋದು, ನಮ್ಮ ಸಮಾಜಕ್ಕೆ ಗಿರೀಶ್ ಅಣ್ಣವ್ರಿಗೆ ಒಂದು ಎಂ ಎಲ್ ಸಿ ಮಾಡಿಸ್ಬೇಕು, ನಮ್ಮ ಸಮಾಜಕ್ಕೆ ಗೌರವ ಕೊಡ್ಬೇಕು ಅಂತೇಳಿ ಈ ಮೂಲಕ ನಾವು ಮಾಧ್ಯಮ ಮುಖಾಂತರ ನಾವು ಆ, ಪ್ರಾರ್ಥನೆ ಮಾಡ್ತಾ ಇದ್ದೀರಿ. ಹಾಗಾಗಿ ನಮ್ಗೆ ಮುಂದಿನ ನಾವು ಏನನ್ನ ನಮ್ಗೆ ಕೈ ಬಿಡೋದಾಗ್ಲಿ ಇನ್ನೊಂದಾಗ್ಲಿ ಬಿಡಿದ್ರೆ ನಾವು ನಮ್ಮ ಶಕ್ತಿ ಏನೈತೆ ಅನ್ಬಿಟ್ಟು ಹೋರಾಟ ಮುಖಾಂತರ ನಮ್ಮ ಹಕ್ಕು ಪಡ್ಕೊಂತೀರಿ ಅಂತ ನಾ ಎರಡು ಮಾತು ನಿಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶಿವಾನಂದ ಪುರಿ ಮಹಾಸ್ವಾಮೀಜಿಗಳ ಕೃಪಾಶೀರ್ವಾದದಿಂದ ಆ, ಸನ್ಮಾನ್ಯ ಶ್ರೀ ಗಿರೀಶ್ ಉಪ್ಪಾರ್ ಅವರು ನಿಗಮಿತ ಆ, ಉಪ್ಪಾರ ನಿಗಮದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಹಾಗೂ ಸಚಿವ ಸಂಪುಟ ದರ್ಜೆ ಅವರು ಅವರಿಗೆ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶದಿಂದ ಇಡೀ ರಾಜ್ಯಾದ್ಯಂತ ಆ, ಪ್ರವಾಸ ಮಾಡಿ ಸಂಘಟನೆಯನ್ನ ಬಲಪಡಿಸಿದ್ರು ಅವರು. ಇವತ್ತಿನ ದಿವಸ ಸರ್ಕಾರ ಚ ಬದಲಾವಣೆ ಆದ್ಮೇಲೆ ಇವತ್ತಿನ ತನಕ ಒಂದು ನಿಗಮದ ಅಧ್ಯಕ್ಷರನ್ನು ಮಾಡ್ಲಿಕ್ಕೆ ಆಗಿಲ್ಲ ಅವರಿಗೆ. ಈಗಲಾದರೂ ನಮ್ಮ ಸಮಾಜನ ಅವರು ಎಲ್ಲಾ ಪಕ್ಷದವರು ಆ, ಸದುಪಯೋಗ ತ- ತಗೊಳ್ತಾ ಇದ್ದಾರೆ. ನಮ್ಮ ಸಮಾಜಕ್ಕೆ ಕೊಡಬೇಕು ಕೊಡ್ಬೇಕಾಗಿರ್ತಕ್ಕಂಥ ಯಾವುದು ಸ್ಥಾನಮಾನಗಳು ಸಿಗ್ತಾ ಇಲ್ಲ. ಈಗ ನಾನು ಸರ್ಕಾರಕ್ಕೆ ವಿನಂತಿ ಏನ್ ಮಾಡ್ತೀನಿ ಮಾಡ್ಕೊಳ್ಳೋದೇನಂದ್ರೆ, ಅಟ್ಲೀಸ್ಟ್ ಇವಾಗಾದರೂ ನಮ್ಮ ಸರ್ಕ ನಮ್ಮ ನಿಗಮದ ಅಧ್ಯಕ್ಷರನ್ನ ಆ, ನಮ್ಮ ನಿಗಮಕ್ಕೆ ಹೊಸ ಅಧ್ಯಕ್ಷರನ್ನ ಮಾಡಿ ಅಟ್ಲೀಸ್ಟ್ ನಮ್ಮ ಸಮಾಜನ ನೀವಾದ್ರೂ ಗುರುತಿಸ್ಕೊಳ್ಳಿ. ಈಗ ಅವರು ಅವ್ರ ಅವ್ರ ಕೆಲಸ ಅವ್ರು ಕೊಟ್ಟಿರ್ತಕ್ಕಂಥ ಅವಕಾಶಗಳನ್ನ ಅವ್ರು ಸದುಪಯೋಗ ತಗೊಂಡ್ಬಿಟ್ಟು ಆ, ನಮ್ಮ ಸಮಾಜ ಸಮಾಜನ ಬಲಪಡಿಸಿದ್ದಾರೆ. ಮೂವತ್ತು ಲಕ್ಷ ಆ, ನಾವು ಸಮಾಜದಲ್ಲಿ ಆ, ಮೂವತ್ತು ಲಕ್ಷ ಜನ ಆ, ನಾವು ಜನಸಂಖ್ಯೆ ಇದ್ದೀವಿ. ನಾವು ಮೂವತ್ತು ಲಕ್ಷ ಜನಸಂಖ್ಯೆನೂ ಎಲ್ಲಾನು ಕೆಲವೊಂದು ಕ್ಷೇತ್ರಗಳೆಲ್ಲ ನಾವೇ ನಿರ್ಣಾಯಕರು. ಹಾ ನೀವು ನಮ್ಮನ್ನ ಗುರುತಿಸಿ ನಮ್ಮನ್ನ ಗುರುತಿಸ ಗುರುತಿಸ್ಲಿಲ್ಲ ಅಂದ್ರೆ ಮುಂದೆ ಅದಕ್ಕೆ ನಾವು ಉತ್ತರ ಕೊಡ್ಬೇಕಾಗತ್ತೆ. Thank you.
ಇಂದು ನಮ್ಮ ಉಪ್ಪಾರ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದ, ಸಮಾಜದ ಮುಖಂಡರಾದ, ಪ್ರವರ್ಗ ಒಂದರ ಒಕ್ಕೂಟದ ಉಪಾಧ್ಯಕ್ಷರಾದ ಶ್ರೀ ಗಿರೀಶ್ ರವರಿಗೆ ಮೂವತ್ತೇಳನೇ ಹುಟ್ಟುಹಬ್ಬದ ಶುಭಾಶಯಗಳ ಸಂದರ್ಭದಲ್ಲಿ ಹುಟ್ಟುಹಬ್ಬವನ್ನು ಇವತ್ತು ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಇವರು ಉಪ್ಪಾರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮೇಲೆ ಸುಮಾರು ಎರಡು ಲಕ್ಷದ ಮೂವತ್ತಾರು ಸಾವಿರ ಕಿಲೋಮೀಟರ್ ಸಂಚಾರ ಮಾಡಿ, ರಾಜ್ಯಾದ್ಯಂತ ಸಂಘಟನೆ ಮಾಡಿ, ಉಪ್ಪಾರ ಜನಾಂಗಕ್ಕೆ ಸಾವಿರ ಮನೆಗಳ ಸರದಾರ ಎಂತಕ್ಕಂಥ ಬಿರುದನ್ನ ಹೊಂದಿದ್ದಾರೆ. ಸುಮಾರು ಜನಗಳಿಗೆ, ದೀನ ದಲಿತರಿಗೆ ಸಮಾಜದ ಮುಖಂಡರಾಗಿ ಕೆಲಸವನ್ನು ಮಾಡಿದ್ದಾರೆ. ಇವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಉತ್ತಮವಾದಂಥ ಭವಿಷ್ಯವನ್ನ ಕೊಡಲಿ, ರಾಜಕೀಯ ಸ್ಥಾನಮಾನ ಸಿಗಲಿ, ಮತ್ತೆ ಉನ್ನತ ದರ್ಜೆಯ ಸ್ಥಾನಮಾನ ಸಿಕ್ಕಿ ಇನ್ನು ಸಮಾಜದ ಸೌಲಭ್ಯಗಳನ್ನ ಸಮಾಜದ ಜನರಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆ ಆಗಲಿ ಅಂತೇಳಿ ನಾನು ಭಗವಂತನಲ್ಲಿ ಈ ಮೂಲಕ ಪ್ರಾರ್ಥಿಸ್ತೇನೆ.